ಆ ಅಂಗವಾಗಿ ಇಡೀ ರಾಜ್ಯದ ಜನ ಮಂಡ್ಯದಲ್ಲಿ ನಡ್ತಕ್ಕಂಥ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸಬೇಕು ಸಾರ್ವಜನಿಕರಿಗೆ ಒಂದು ಜಾಗೃತಿ ಮೂಡಿಸ್ಬೇಕಂತಕ್ಕಂಥ ಹಿನ್ನೆಲೆಯೊಳಗ ಕನ್ನಡ ರಥ ಪ್ರಾರಂಭವಾಗಿದೆ ಅದು ಇಪ್ಪತ್ತೆರಡನೇ ತಾರೀಕು ಸಿದ್ದಾಪುರದಿಂದ ಅದರ ಉತ್ತರ ಕನ್ನಡ ಜಿಲ್ಲೆನ ಪ್ರಾರಂಭವಾಗಿ ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ತಾಲೂಕುಗಳಿಗೆ ಅದರ ನಾಲ್ಕು ನಾಲ್ಕು ದಿವಸ ಆಮೇಲೆ ಮುಂದೆ ಹಾವೇರಿ ಜಿಲ್ಲೆಗೆ ಎರಡು ದಿವಸ ಮುಂದೆ ಗದಗ ಜಿಲ್ಲೆಗೆ ಎರಡು ದಿವಸ ಇವತ್ತು ಧಾರವಾಡ ಜಿಲ್ಲೆಗೆ ಎರಡು ದಿವಸ ಬರ್ತಾ ಇದೆ ನಿನ್ನೆ ಧಾರವಾಡಕ್ಕೆ ಆಗಮಿಸಿದ್ದು ಅಣ್ಣಿಗೇರಿ ಗ್ರಾಮಕ್ಕೆ ಆಗಮಿಸಿದ್ದು ಆ ಒಂದು ಅಣ್ಣಿಗೇರಿಯಲ್ಲಿ ಏನೋ ನಮ್ಮ ಜಿಲ್ಲಾಧಿಕಾರದ ದಿವ್ಯಾ ಪ್ರಭು ಮೇಡಮ್ ಅವರು ಶಾಸಕರಾದಂಥ ನಮ್ಮ ಎನ್ ಎಸ್ ಕೋಟು ಸ್ವಾಗತವನ್ನು ಕೋರಿ ಒಂದು ಅಲ್ಲಿಂದ ಬಿಡ್ಕೊಟ್ಟರು ನಾವು ಹೇಳುವ ಉದ್ದೇಶ ಅಂದ್ರೆ ಅತಿ ಹೆಚ್ಚಿನ ಸಂಖ್ಯೆ ಒಳಗೆ ಯಾಕಂದ್ರೆ ಅದು ಪ್ರತಿ ವರ್ಷಕ್ಕೂ ನೆಡ್ತಿದ್ದಲ್ಲ ಇದು ಕರ್ನಾಟಕ ರಾಜ್ಯ ಸರ್ಕಾರ ಎಲ್ಲ ರೀತಿಯಿಂದ ಸಹಾಯ ಸಹಕಾರ ಮಾಡ್ತಿದೆ ವಿಶೇಷವಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇದಕ್ಕೆ ನಮ್ಮ ಒಂದು ಕನ್ನಡ ಅನುಭವ ಆದರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಸರ್ಕಾರ ಅನುದಾನ ಕೊಡ್ತಾ ಇದೆ ಆ ಅನುದಾನದಿಂದ ಕನ್ನಡ ಸಾಹಿತ್ಯ ಪರಿಸ್ಥಿತಿ ಕೊಟ್ಟು ಅದು ಈ ಸಲ ಮೂವತ್ತು ಕೋಟಿ ರೂಪಾಯಿ ಹಣವನ್ನು ಈ ಒಂದು ಸಮ್ಮೇಳನ ಯಶಸ್ವಿ ಕೊಟ್ಟಿದ್ದು ಇದರ ಮುಖ್ಯ ಉದ್ದೇಶ ಬಂದು ಜಾತ್ರೆ ಮಾಡ್ತಾರೆ ಕನ್ನಡ ಭಾಷೆ ಉಳಿಬೇಕು ಕನ್ನಡ ಶಾಲೆ ಉಳಿಬೇಕು ಕನ್ನಡದಲ್ಲಿ ಓದಿದಂಥ ಜನರಿಗೆ ಹೆಚ್ಚಿನ ಆದ್ಯತೆ ಕೊಡಬೇಕಂತಕ್ಕಂಥ ಉದ್ದೇಶ ಇಟ್ಕೊಂಡು ಇದು ಹತ್ತೊಂಬತ್ತು ನೂರ ಹದಿನೈದನೇ ಇಸ್ಯಲ್ಲಿ ಕನ್ನಡ ಸಾಹಿತ್ಯ ಪ್ರಾರಂಭವಾಗಿದ್ದು ಪ್ರಾರಂಭದಲ್ಲಿ ಅತ್ಯಂತ ಒಂದು ಕನಿಷ್ಠ ಸಂಖ್ಯೆ ಒಳಗೆ ಇದ್ದಂಥದ್ದು ಈಗ ನಾಲ್ಕು ಲಕ್ಷ ಸದಸ್ಯತ್ವವನ್ನು ಹೊಂದಿದಂಥ ಏಕೈಕ ಸಂಸ್ಥೆ ಇಡೀ ಜಗತ್ತಿನೊಳಗೆ ಅತಿ ಹೆಚ್ಚು ಸಂಖ್ಯೆಯನ್ನು ಹೊಂದಿದಂಥ ಒಂದು ಕನ್ನಡ ಸಾಹಿತ್ಯ ಪರಿಸತ್ತು ಆ ನಿತ್ಯ ಧಾರವಾಡ ಜಿಲ್ಲೆಯನ್ನು ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಯ ಉಪನಿರ್ದೇಶಕರಂತ ಕುಮಾರ್ ಬೆಕ್ಕೇರ್ ಸಹರು ನಿನ್ನೆ ಬೆಳಗಿಂದ ಹಿಡ್ಕೊಂಡು ನಮ್ಮ ಜೊತೆಗೆ ಈಗಾಗಲೇ ಅವರು ನವಲಗುಂದ ಬೆಣ್ಣಿಗೇರಿ ಆಮೇಲೆ ಕುಂದಗೋಳಕ್ಕೆ ಹೋಗಿ ಹುಬ್ಬಳ್ಳಿ ಗ್ರಾಮೀಣ ಮುಗಿಸ್ಕೊಂಡು ಕಲಗಟ್ಟಿ ಮುಗಿಸ್ಕೊಂಡು ಈಗ ಹುಬ್ಬಳ್ಳಿ ನಗರಕ್ಕೆ ಆಗಿಸಿದ್ದಾರೆ ಇಲ್ಲಿಂದ ಧಾರವಾಡಕ್ಕೆ ಹೋಗಿ ಧಾರವಾಡದಿಂದ ನವಲಗುಂದ ನವಳಗೊಂದಿಂದ ಮುಂದೆ ಬೆಳಗಾವಿ ಜಿಲ್ಲೆಗೆ ಅದು ನಮ್ಮ ರಥ ಹೋಗ್ತಾ ಇದೆ ಹೀಗಾಗಿ ಈ ಒಂದು ಏನು ವೇದಿಕೆ ಮೂಲಕ ನಮ್ಮ ಮಾಧ್ಯಮ ಮೂಲಕ ವಿನಂತಿ ಮಾಡ್ಕೋದೆ ಅಂದ್ರೆ ನಮ್ಮ ಧಾರವಾಡ ಜಿಲ್ಲೆಯ ಸಮಸ್ತ ನಾಗರಿಕರು ಸಮಸ್ತ ಸಾರ್ವಜನಿಕರು ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಕನ್ನಡಪರ ಸಂಘಟನೆಯವರು ಮತ್ತು ವಿವಿಧ ರೀತಿಯಾಗಿ ಉದಾಹರಣೆಗೆ ಕನ್ನಡದ ಒಂದು ಮತ್ತು ಮಠಪತಿ ಅವ್ರ ಒಂದು ಆಟೋ ಚಾಲಕರಾಗಿ ಆಟೋ ಸಂಘಟನೆ ಮಾಡಿಕೊಂಡು ಪ್ರತಿ ವರ್ಷ ನವೆಂಬರ್ ತಿಂಗಳಲ್ಲಿ ಕನ್ನಡ ಭಾಷೆ ಉಳಿಸ್ಲಿಕ್ಕೆ ಬೆಳೆಸಲಿಕ್ಕೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥ ಮಠಪತಿಯವರು ನಮ್ಮ ಜೊತೆಗಿದ್ದಾರೆ ಅದೇ ರೀತಿ ನಾವು ಕನ್ನಡ ಕರ್ತಳ ಅನ್ನ ಬದಲಾಗಿ ವೆಂಕಟೇಶ್ ಮರೆಗುದಿ ಅವರು ಸದಕ ಅವರು ಕಳೆದ ಅವಧಿಯಲ್ಲಿ ಕಳೆದ ವರ್ಷ ಕನ್ನಡ ಸಾಹಿತ್ಯ ಪರಿಷತ್ ಸದ್ಯ ತಾಲೂಕು ಸಮ್ಮೇಳನ ಅಥವಾ ಸಮ್ಮೇಳನದ ಈಗ ಆಯ್ಕೆಗೆ ಬಹಳಷ್ಟು ಕೆಲಸ ಮಾಡಿದ್ದಾರೆ ಗದಗ ಹಿರೇಮಠ್ರು ಇದ್ದಾರೆ ಶಾಲೆಯ ಮಕ್ಕಳು ಅಲ್ಲಿಯ ಪ್ರಾಂಶುಪಾಲರು ಅಲ್ಲಿ ಸಿಬ್ಬಂದಿಯವರು ಬಂದು ಬಹಳ ಸಹಕಾರ ಮಾಡ್ತಾರೆ ಅಷ್ಟೇ ವಿಶೇಷವಾಗಿ ಇವತ್ತು ಮಹಾನಗರ ಪಾಲಿಕೆಯ ಮೇಯರ್ ಆದಂತ ರಾಮಣ್ಣ ಬಡಿಗಾರವರು ಬಂದಿದ್ದಾರೆ ಅದೇ ರೀತಿಯಾಗಿ ಸಿದ್ದ ಮಾಡಿದ ಎಲ್ಲ ಪದಾಧಿಕಾರಿಗಳು ಅಧ್ಯಕ್ಷರು ಉಪಾಧ್ಯಕ್ಷರು ಸದಸ್ಯರು ಎಲ್ಲರು ಬಂದರು ಇದಾಗಿ ಮಾಧ್ಯಮದ ಸ್ನೇಹಿತರ ಸಿದ್ಧ ನಾವೆಲ್ಲ ರೀತಿಯಿಂದ ಸಹಾಯ ಸಹಕಾರ ಕೊಟ್ಟಿದ್ದೀವಿ ಇದೇ ರೀತಿಯಾಗಿ ನಮ್ಮ ಸಮ್ಮೇಳನ ಮೂರುವರಿಗೆ ಸಮ್ಮೇಳನ ಮುಗಿದ ಸಿದ್ಧಕ ಕನ್ನಡ ನೋಡಿ ಒಂದು ಬೆಳವಣಿಗೆ ಉಳಿತಕ್ಕೆ ನೀವೆಲ್ಲ ಸಹಾಯ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಇಂಡಿಯಾದಲ್ಲಿ ನಡೀತಾ ಇರುವಂತ ಸಾಹಿತ್ಯ ಸಮ್ಮೇಳನವನ್ನು ಇಡೀ ಏಳು ಕೋಟಿ ಕನ್ನಡಿಗರಿಗೆ ಇವತ್ತು ಯಾವುದೋ ಹಬ್ಬ ಅರಣ್ಯ ದಿನದಲ್ಲಿ ಯಾವತ್ತು ಹೋಳಿಗೆ ತಿಂತೀವೋ ಆ ಥರ ಒಂದು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಅಂತ ನೆನಪು ಇವತ್ತು ಸರ್ ಸರ್ಕಾರಿ ಅಧಿಕಾರಿಗಳಿಗೆ ಸರ್ಕಾರಕ್ಕೆ ಕನ್ನಡ ಸಾಹಿತ್ಯ ಸಮ್ಮೇಳನ ಕನ್ನಡ ಸಾಹಿತ್ಯಗಳಿಗೆ ಮತ್ತು ಮಠಾಧೀಶರಿಗೆ ಮೌಲಾನರಿಗೆ ಸೋದರಿಗರಿಗೆ ಇಡೀ ಕರ್ನಾಟಕದಾದ್ಯಂತ ಇರುವಂಥ ಏಳು ಕೋಟಿ ಕನ್ನಡಿಗರಿಗೆ ಹೆಮ್ಮೆಯ ವಿಷಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ ಆ ಸಮ್ಮೇಳನದಲ್ಲಿ ಹದಿನೆಂಟು ಹಿಡ್ಕೊಂಡು ನೂರದವರೆಗೆ ಎಲ್ಲಾ ಯುವಕರು ಯುವತಿಯರು ಪಾಲ್ಗೊಂಡು ಕನ್ನಡ ನಾಡು ನುಡಿ ಉಳಿಗಾಗಿ ಬೆಳವಿಗಾಗಿ ಎಲ್ಲರೂ ಕೂಡ ಆ ಸಂದರ್ಭದಲ್ಲಿ ಪಾಲ್ಗೊಂಡು ಇಡೀ ಇವತ್ತು ಏನು ರಥಯಾತ್ರೆ ಶ್ರೀ ಸಿದ್ಧಾರೂಢ ಮಠಕ್ಕೆ ಆಗಮಿಸಿ ಎಲ್ಲ ಗಣ್ಯರ ಮುಂದೆ ಇವತ್ತು ಕರ್ನಾಟಕದ ಕನ್ನಡಪರ ಸಂಘಟನೆ ಇವತ್ತು ಅಧ್ಯಕ್ಷರು ಪದಾಧಿಕಾರಿಗಳು ಇವತ್ತು ಎಲ್ಲ ಅಧ್ಯಕ್ಷರು ಇವತ್ತು ನಮ್ಮ ತಹಸೀಲ್ದಾರರು ಮಾರು ಶ್ರೀ ಸಿದ್ದಾರ್ಥ ಮಠದ ಅಧ್ಯಕ್ಷಗಳು ಇವತ್ತು ವಿಶೇಷವಾಗಿ ಹುಬ್ಬಳ್ಳಿ ನಗರದಲ್ಲಿ ಇರುವಂತಹ ಹದಿನೇಳು ಸಾವಿರ ಆಟೋ ರಿಕ್ಷಾ ಚಾಲಕರು ಪದಾಧಿಕಾರಿಗಳು ಎಲ್ಲರೂ ಪಾಲ್ಗೊಂಡು ಸಂಸ್ಕೃತಿ ಸಂಸ್ಕೃತಿ ಇಲಾಖೆ ವಿಶೇಷವಾಗಿ ದಯವಿಟ್ಟು ಮಾರ್ಲಿ ವಿಶೇಷವಾಗಿ ಸಂಸ್ಕೃತಿ ಇಲಾಖೆ ಎಲ್ಲಾ ಜವಾಬ್ದಾರಿ ತೆಲವೇಲಿ ಒತ್ತು ಮಾಡ್ತಾ ಇರುವಂತಹ ಆ ಸಂಸ್ಕೃತಿ ಇಲಾಖೆಗೆ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘ ಇಡೀ ಸಾಹಿತ್ಯ ಸಮ್ಮೇಳನದಿಂದ ಎಲ್ಲ ಅಧ್ಯಕ್ಷಗಳಿಗೆ ಪದಾಧಿಕಾರಿಗೆ ನನ್ನ ಇಡೀ ಮಾಧ್ಯಮದವರಿಗೆ ನಮ್ಮ ತುಂಬುವುದರ